ಈಗ ನಾವು ನಮ್ಮ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡ್ಕೊಳ್ಳೋದು ನಾವು ರೆಡಿ ಇಲ್ಲ. ಯಾಕಂದ್ರೆ ನಾವು ಹಂಗೆ ಘನತೆ ಗೌರವ ಇಟ್ಕೊಂಡು ಇವತ್ತಿನ ದಿನ ಸದಸ್ಯರಾಗಿ ಇದ್ದೀರಿ.
ಇವಾಗ ಸರ್, ಸದಸ್ಯರು ಬರತ್ತಲ್ಲ, ಏನಕ್ಕೂ ಮೂವತ್ತೈದು ಜನ.
ಎಲ್ಲ ಒಂದ್ ಕಡೆ ಮೂವತ್ತೈದು ಜನ ಸದಸ್ಯರು ಅಂದ್ಬಿಟ್ರೆ ಏನು ಅಂತ
ಸರ್, ನಾನು ನಂಬರ್ ಹೇಳಿಲ್ಲ.
ಕೆಲವರು ಸದಸ್ಯರು ಅಂತ ಬಿಡಪ್ಪ
ಮೂವತ್ತೈದು ನಂಬರ್ ಹೇಳಿಲ್ಲ ಸರ್ ಅವರು.
ಸದಸ್ಯರು, ನಗರಸಭೆ ಸದಸ್ಯರು,
ಸರ್, ಕೆಲವರು ಸದಸ್ಯರು ಅಂತ ಹೇಳಿ ಸರ್.
ಕೆಲವು ಅಂತ ಹೇಳಿಲ್ಲ ಸರ್, ಸದಸ್ಯರುಗಳು.
ಸದಸ್ಯರುಗಳು. ಏನ್ ಹೇಳಿದ್ದೀರಿ? ಕ್ಲಾರಿಟಿ ಕೊಟ್ಟು
ಸದಸ್ಯರು ಗಳು
ಹಾ ಸದಸ್ಯರು
ಸರ್, ಸದಸ್ಯರು ಅಂತ
ಒಬ್ರಿದ್ರು ಕೂಡ
ಸದಸ್ಯರು ಅಂತ ಹೇಳಿ
ಹೇಳಿದ್ರಲ್ಲ, ಈ ಸದಸ್ಯ ಅಂತ ಹೇಳ್ಬಿಡಿ ಸರ್.
ಸದಸ್ಯರು ಕರೆಯಲ್ಲ.
ಯಾರು ಯಾರೋ ಒಬ್ಬನಿಗೆ ಹೇಳ್ಬಿಡಿ ಸರ್.
ಸರ್. ಆಯ್ತು, ಅಲ್ಲ, ಈಗ ನಾವೇ ಕೇಳ್ತಾ ಇರೋದಿಷ್ಟೇ
ಹೇಳ ಸರ್, ಹೇಳ, ಕೊಡಪ್ಪ ಕಾಪಿ.
ಯಾರ ಹೆಸರು ಹೇಳ್ಬಿಡಿ ಸರ್.
ಸರ್. ನೋಡಿ ಸರ್, ಈಗ ನೀವು ಅದು ಹೇಳಿಲ್ಲ,
ಸರ್, ಹೇಳ ಸರ್, ನೀವು ಹೇಳೋದೆಲ್ಲ ಹೇಳ್ಬಿಟ್ರೆ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನೋಡಿ, ನನಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಸಮೇತ ಈಗಿರೋರಾಗ್ಲಿ ಹಿಂದೆ ಇರೋದಾಗ್ಲಿ ಯಾವ ಸದಸ್ಯರ ಮೇಲೆ ಕೂಡ ನನಗೆ ವೈಯಕ್ತಿಕವಾಗಿ ಯಾವುದು ದ್ವೇಷ ಇಲ್ಲ.
ಅಲ್ಲ, ಕ್ಲಾರಿಫೈ ಮಾಡ್ಬಿಡಿ ಸರ್ ಅದನ್ನ.
ಆಸ್ ಎ ಪ್ರಸಾದ್ ಆಗಿ, ಅದು ಮುರಳಿಗೌಡರಾಗ್ಲಿ, ಪ್ರವೀಣ್ ಗೌಡರಾಗಿರ್ಲಿ, ಅಥವಾ ನಮ್ಮ ರಾಕೇಶ್ ಅವರಾಗಿರ್ಲಿ, ಗುರು ಸರ್ ಆಗಲಿ, ಮಂಜು, ಯಾರೂ ಟೋಟಲ್ ಎಲ್ಲ ತರ್ಟಿ ಫೈವ್ ಮೆಂಬರ್ಸ್ ಆಯ್ತಾ ಸರ್?
ನಾವು ಮಾತು ನಾವು ಹೇಳ್ತಾನೂ ಇಲ್ಲ.
ನನಗೆ ವೈಯಕ್ತಿಕವಾದ ದ್ವೇಷ ಇಲ್ಲ. ಆಮೇಲೆ ಸಿ ಎ ಸೈಟು, ಪಾರ್ಕು ಅಥವಾ ನಗರಸಭೆ ಸ್ವತ್ತು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಯಾವ ಸದಸ್ಯರು ಕೂಡ ನನ್ನನ್ನು ಫೋರ್ಸ್ ಮಾಡಿಲ್ಲ. ನನಗೆ ಫೋರ್ಸ್ ಬಂದಿರೋದೇನು ಅಂತ ಹೇಳಿದ್ರೆ, ಯಾವುದೋ ಒಂದು ಇಂಟೀರಿಯರ್ ಇರುತ್ತೆ, ಅಲ್ಲೊಂದು ಅಗ್ರಿಮೆಂಟ್ ಖಾತೆನೋ ಅಥವಾ ಸರ್ ನಾನು ಹೇಳಕ್ ಬಿಡಿ ಸರ್, ದಯವಿಟ್ಟು ಸರ್.
ಆ ಬೇರೆದ್ರ ಬಗ್ಗೆ ನಾನು ಮಾತಾಡ್ತೇನೆ
ಅಂಥದ್ದು ಅಗ್ರಿಮೆಂಟ್ ಇನ್ನೊಂದಿದ್ದಾಗ ಸರ್ ಯಾರ್ದೋ ಬಡವ್ರದ್ದಿದೆ, ಇರ್ರೆಗ್ಯುಲಾರಿಟೀಸ್ ಇಲ್ಲ ಅಥವಾ ಅವ್ರದ್ದು ಟೈಟಲ್ ಇಲ್ಲ, ದಯವಿಟ್ಟು ಇದನ್ನು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಒತ್ತಡ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಅದು ಮುರಳಿಗೌಡರು ಕೂಡ ಮೊನ್ನೆ ಹೇಳಿದ್ದಾರೆ ನನಗೆ, ಈ ತರ ಇವರು ಸುಮಾರು ವರ್ಷಗಳಿಂದ ಇದ್ದಾರೆ ಸರ್, ಟೈಟಲ್ ಇಲ್ಲ ಮಾಡ್ಕೊಡಿ ಅಂತ. ಅದು ಯಾವುದೇ ರೀತಿ ಬೇರೆ ಉದ್ದೇಶ ಇರೋದಿಲ್ಲ. ಸಾರ್ವಜನಿಕ ಹಿತದೃಷ್ಟಿಯಿಂದ ಅವರು ಹೇಳಿರ್ತಾರೆ, ನಾವು ಹೇಳಿರ್ತೀವಿ. ಇಲ್ಲಿ ಯಾವುದೇ ರೀತಿ ಬೇರೆ ನನಗೆ ಏನು ಆರೋಪ ಮಾಡ್ತಾ ಇಲ್ಲ. ಎಲ್ಲಾ ಸದಸ್ಯರು ಕೂಡ ಗೌರವಾನ್ವಿತ ಸದಸ್ಯರು ಇರ್ತಾರೆ. ನನ್ಗೆ ಯಾರ ಬಗ್ಗೆ ಏನೂ ಇಲ್ಲ. ನನಗೆ ಸಿ ಎ ಸೈಟು ಪಾರ್ಕ್ ಮಾಡ್ಕೊಡಿ ಅಂತ ಕೂಡ ಯಾರು ಹೇಳಿಲ್ಲ. ಸಣ್ಣ ಪುಟ್ಟ ಇರೆಗ್ಯುಲಾರಿಟೀಸ್ ಇದ್ದಾಗ ನನ್ನ ಮೇಲೆ ಒತ್ತಡ ತರ್ತಾ ಇದ್ದಾರೆ ಅಂತ ನಾನು ಹೇಳಿದೆ. ಆಮೇಲೆ ಮುಂದುವರೆದಂತೆ ಏನಂದ್ರೆ, ಲಾಸ್ಟ್ ಟೈಮ್ ಒಂದ್ ವರ್ಷ ಅವಧಿಯಲ್ಲಿ ನಾನೇನಿದ್ದೆ, ಟ್ರಾನ್ಸ್ಫರ್ ಆಗಿದ್ ಮಾರನೇ ದಿನನೇ ಮುರಳಿಗೌಡರು ಒಂದು ಲೆಟರ್ ಹಾಕ್ತಾರೆ, ಇವ್ರ ಅವಧಿಯಲ್ಲಿ ಆಗಿರೋದೆಲ್ಲ ಅಕ್ರಮ C S sir sir clarity ಮಾಡ್ತೀನಿ.
sir, ನೀವು ಪ್ರೆಸ್ ಮೀಟ್ ಮಾಡ್ಕೊಳ್ಳಿ ಸರ್. ಅದು ನೀವು ಅದು ಸರ್, ಆ ತನಿಖೆ ನಡೀತಾ ಇದೆ, ತನಿಖೆ ವರದಿ ಕೂಡ ಆಗಿದೆ, ಅದ್ರ ಬಗ್ಗೆ ಇರಿ ಅಧ್ಯಕ್ಷ.
ಆಮೇಲೆ ಅದು ಒಂದು ಎನ್ಕ್ವೈರಿ ಎನ್ಕ್ವೈರಿ ಆಗುತ್ತೆ ಸರ್. ಸರ್ ಕೇಳಿಸ್ಕೊಳ್ಳಿ ಸರ್, ನಾನು ಹೇಳಕ್ ಬಿಡಿ ಸರ್,
ಈಗ ನೀವು
ಸರ್, ಈಗ
ನಾನು ಆರೋಪ ಮಾಡಿ ನಾನು ಹೇಳ್ತೀನಿ.
ಸರ್,
ಕಂಪ್ಲೇಂಟ್
ಅವಾಗ
ಸರ್ ನಾವ್ ಹೇಳೋದು
ಕೊಟ್ಟಿದ್ದಾಗಿದೆ.
ಏನಾಗುತ್ತೆ, ತನಿಖೆ ನಡೆಯುತ್ತೆ ಸರ್.
ಸರ್, ಇವಾಗ ನಾವ್ ಹೇಳೋದು ನಾವು ಹೇಳ್ತಾ ಇರೋದು ಕ್ಲಾರಿಟಿ ಸರ್.
ಸರ್ ಆಯ್ತು, ಹೇಳ್ಬಿಡಿ ಹೇಳಿ ಸರ್, ನಾನು ಹೇಳಕ್ ಬಿಡಿ ಸರ್.
ಅದು ಎನ್ಕ್ವೈರಿ ಆಗಿ ಸರ್,
ಸರ್, ಸ್ಪಷ್ಟನೆ ಅಂತ ನಾನು ಮಾತಾಡಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ನಾನು ಏನ್ ಸರ್ ಮಾತಾಡೋದು ಸರ್? ದಯವಿಟ್ಟು ಐದು ನಿಮಿಷ, ಐದೇ ಐದು ನಿಮಿಷ, ಐದು ನಿಮಿಷ, ಐದು ನಿಮಿಷ ಸರ್.
ಎನ್ಕ್ವೈರಿ ಆಗಿದೆ, ಎನ್ಕ್ವೈರಿ ರಿಪೋರ್ಟ್ ಕೂಡ ಡಿ ಸಿ ಕೊಟ್ಟಿದ್ದಾರೆ.
ಅದೇನಾಗುತ್ತೆ ಅಂದ್ರೆ ಸಾವಿರದ ಏಳ್ನೂರ ಇಪ್ಪತ್ತೆರಡು ಫೈಲ್ಸ್ ಐಡೆಂಟಿಫೈ ಆಗುತ್ತೆ ಒಂದು ವರ್ಷದ ಅವಧಿಯಲ್ಲಿ. ನಾನು ಫಸ್ಟ್ ಇಂದ ಬಂದಾಗಿಂದ ಲಾಸ್ಟ್ ಹೋಗೋವರೆಗೂ ಕೂಡ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಫೈಲ್ ಕೂಡ ಐಡೆಂಟಿಫೈ ಆದಾಗ ಅದರಲ್ಲಿ ನಲವತ್ತೆಂಟು ಫೈಲ್ಸ್ ಇರ್ರೆಗ್ಯುಲಾರಿಟೀಸ್. ಆ ಇರ್ರೆಗ್ಯುಲಾರಿಟೀಸ್ ಯಾವ್ದಾಗಿರುತ್ತೆ ಅಂದ್ರೆ, ಈಗ ಪಂಚಾಯತಿಯಿಂದ ಬುಕ್ ನಮಗೆ ಬಂದಿರುತ್ತೆ, ಅದನ್ನ ನೋಡಿ ನಾವು ಖಾತೆ ಮಾಡ್ಕೊಟ್ಟಿರ್ತೀವಿ. ಅವ್ರಿಗೆ ಟೈಟಲ್ ಏನಾಗಿರುತ್ತೆ, ಅಗ್ರಿಮೆಂಟ್ ಅಂತ ಇರುತ್ತೆ, ಅಂತವುಗಳನ್ನ ಇರ್ರೆಗ್ಯುಲಾರಿಟಿ ಮಾಡಿದ್ರೆ. ಆಮೇಲೆ ಏಕನಿವೇಶನ ಇರುತ್ತೆ, ಅದನ್ನೇನ್ ಮಾಡಿದ್ರು ಸಪರೇಟ್ ಮಾಡಿ ಅವ್ರದೇ ಅವ್ರದೇ ಪೇಪರ್ನ ಅವ್ರಿಗೆ ಮಾಡ್ಕೊಟ್ಟಿವಿ. ಈ ತರ ಸಣ್ಣ ಪುಟ್ಟ ಇರ್ರೆಗ್ಯುಲಾರಿಟೀಸ್ ಇರುತ್ತೆ ಗೊತ್ತು, ಅದ್ರಲ್ಲಿ ಯಾವ್ದು ಸಿ ಎಸ್ ಆಗ್ಲಿ, ಪಾರ್ಕ್ ಆಗ್ಲಿ, ನಿವೇಶನ ಆಗ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವತ್ತು ಕೂಡ ಉಪಲೋಕಾಯುಕ್ತರ ಮುಂದೆ ಹೇಳಿದ್ದು ಅದೇ, ಈಗ ಹೇಳ್ತಾ ಇರೋದು ಅದೇ. ಯಾಕೆ ಆ ತರ ಇರ್ರೆಗ್ಯುಲಾರಿಟೀಸ್ ಮಾಡ್ತಾ ಇದ್ದಾಗ ನನಗೆ ಸ್ವಲ್ಪ ಸದಸ್ಯರು ಒತ್ತಡ ಇರುತ್ತೆ ಸರ್ ಅಂತ ನಾನು ಹೇಳ್ದೆ ಹೊರತು ಯಾವ ಒಬ್ಬ ಸದಸ್ಯರು ಅಥವಾ ಎಲ್ಲಾ ಸದಸ್ಯರು ನಾನು ಹೇಳಿಲ್ಲ. ದಯವಿಟ್ಟು ಎಲ್ಲಾ ಸದಸ್ಯರು ಕ್ಷಮೆ ಇರಲಿ, ನಾನೇನೇ ಆ ತರ ನಿಮ್ಗೆ ಅನ್ಯತಾ ಭಾವಿಸಬೇಡಿ, ದಯವಿಟ್ಟು ನಾನು ವೈಯಕ್ತಿಕವಾಗಿ ಮಾಡಿಲ್ಲ.
ಅಲ್ಲ, ಅದು ಕೆಲವು ಸದಸ್ಯರು ಅಂತ ನೀವು ತಗೊಂಡ್ಬಿಟ್ಟಿದ್ರೆ ಅಲ್ಲ, ಕೆಲವು ಸದಸ್ಯರು ಅಂತ ತಗೊಳ್ಳಿ, ಕೆಲವು ಅಂತ ತಗೊಂಡ್ಬಿಡಿ, ಎಲ್ರು ಅನ್ನೋದು ಬೇಡ.
ಆಮೇಲೆ ಇನ್ನೊಂದು ಹೇಳಿಲ್ಲ ಹೇಳಿಲ್ಲ ನಾನು ಯಾರ ಹೆಸರು ಹೇಳಿಲ್ಲ. ಆಮೇಲೆ ಇನ್ನೊಂದು ಈ ಒಂದು ವೇದಿಕೆ ಈ ಒಂದು ವೇದಿಕೆಯಲ್ಲಿ ನಾನು ಸ್ಪಷ್ಟೀಕರಣ ಕೊಡ್ತೀನಿ. ಕಂಪ್ಲೀಟ್ ಏನ್ ಫೈಲ್ಸ್ ಆಗಿದೋ ಅಷ್ಟು ಫೈಲ್ಸ್ ನ ಎನ್ಕ್ವೈರಿ ಮಾಡಲಿ. ನಾವು ಆ ತರ ಏನಾದ್ರೂ ಇರೆಗ್ಯುಲಾರಿಟೀಸ್ ಮಾಡಿದ್ವಿ ಅಂದ್ರೆ ಡಿಪಾರ್ಟ್ಮೆಂಟ್ ಇಂದ ಎನ್ಕ್ವೈರಿ ಆಗುತ್ತೆ, ಅದೇನಾಗುತ್ತೆ ಅದು ಆಗುತ್ತೆ. ಅದನ್ನ ಫೇಸ್ ಮಾಡಕ್ ನಾವು ಸಿದ್ಧ ಇದ್ದೀವಿ.
ಕ್ಷಮೆ ಕೇಳಿದ್ದಾರೆ.
ಆಗ್ಬೋದಾ?
ಅವರ ಅಷ್ಟೇ ಹೊರತು ಇದರಲ್ಲಿ ಏನು ಬೇರೆ ಭಾವನೆ ಇಲ್ಲ.
ನೋಡಿ ಸರ್, ಈಗ ನೋಡಿ ಸರ್, ಸರ್ ನೋಡಿ ಸರ್, ಕೇಳಿ ಹೇಳಿ, ದಯವಿಟ್ಟು ಹೇಳ್ಬಿಡ್ತೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅವತ್ತು ಸರ್ ಸರ್ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ನಾನು ಮುರಳಿಗೌಡರನ್ನ ಭೇಟಿ ಮಾಡ್ತೀನಿ. ಏನ್ ಸರ್ ನಮಗೂ ನಿಮ್ಗೆ ಏನ್ ಸರ್ ಸರ್ ಹೇಳ್ಬಿಡ್ತೀನಿ ಅಂದಾಗ ಏನಂದ್ರು ಮುರಳಿಗೌಡರು, ನೋಡಿ ಸರ್ ನಾನೊಂದು ನಾಲ್ಕು ಖಾತೆ ತಂದೆ ಮಾಡ್ಕೊಟ್ಟಿದ್ರೆ ನಾನು ಯಾಕೆ ಸರ್ ಮಾತಾಡ್ತಾ ಇದ್ದೆ ಅಂದ್ರು.
ಸರ್. ಇಲ್ಲಿ ಸರ್, ಅದು ನಿಮ್ಮ ಪ್ರೆಸ್ ಮೀಟಲ್ಲಿ ಮಾತಾಡ್ಕೊಳ್ಳಿ ಸರ್. ಸರ್ ಸರ್ ನಾನು ಏನಕ್ಕೆ ಮಾತಾಡ್ತೀನಿ ಸರ್ ಅವೆಲ್ಲ?
ಹೇಳ್ತೀನಿ ಸರ್ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ.
ಸರ್, ನನ್ನ ನನ್ನ ಲೈಫಲ್ಲೇ ನಾನು ಅವೆಲ್ಲ ಇಲ್ಲಿಗಲ್ ಎತ್ಕೊಂಡ್ಬಂದಿಲ್ಲ.
ಅದು ಸೆಕೆಂಡ್ರಿ ಅದು. ಆಯ್ತು, ಇವಾಗ ಇವಾಗ ನೋಡಿ, ಇವಾಗ
ನಾನು
ಇಲ್ಲ ಇಲ್ಲ, ಅದೇ ವಿಡಿಯೋನ
ನಾನು ಹೇಳ್ತೀನಿ, ಸ್ಪಷ್ಟೀಕರಣ
ದಯವಿಟ್ಟು ಅದಿಲ್ಲ ನೀವು
ಸಾರ್ವಜನಿಕರು ನಮ್ಗೆ ಶೇರ್ ಮಾಡ್ತಾರೆ ಸರ್.
ಸ್ಪಷ್ಟೀಕರಣ ಕೇಳ್ತಾರೆ,
ನೀವು ಕ್ಷಮೆ ಕೇಳ್ಬೇಕು ಸರ್, ದಯವಿಟ್ಟು
ಏನಪ್ಪಾ ಯಾರ್ಯಾರು ಇದ್ರಲ್ಲಿ ಏನಪ್ಪಾ
ಸ್ಪಷ್ಟೀಕರಣ ಹೇಳ್ತೀನಿ.
ಕ್ಷಮೆ ಕೇಳಬೇಕು.
ಕ್ಷಮೆ
ನೀವು ಅಂತ ಕೇಳ್ತಾರೆ.
ಸಭೆ ಕ್ಷಮೆ ಕೇಳಲ್ಲ ಅಂದ್ರೆ ಹೆಂಗೆ ಹೇಳಿದ್ರಿ ನೀವು?
ಅಲ್ಲ, ನಾನು ಯಾರು ಕ್ಷಮೆ ಕೇಳ, ನಾನೇನ್ ತಪ್ಪು ಮಾಡಿಲ್ಲ, ನಾನೇನ್ ಕ್ಷಮೆ ಕೇಳಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ.
ಹೆಂಗ್ ಸರ್ ಹೇಳಿದ್ರಿ? ಕ್ಷಮೆ ಕೇಳ್ಬೇಕು, ನಾವು ಮಾತಾಡೋದು ತಪ್ಪು.
ಇಲ್ಲ ಇಲ್ಲ ಸರ್, ಸರ್ ಇಲ್ಲ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ,
ಕ್ಷಮೆ ಕೇಳ್ಬೇಕು ನೀವು.
ಯಾರು ನಿಮ್ಮ ಕಾಲು ಹಿಡ್ಕೊಬೇಕಾ?
ಅಧ್ಯಕ್ಷ ಸರ್, ಒಂದ್ ನಿಮಿಷ
ಬೇಡ ಸರ್, ಬೇಡ
ಮುರಳಿಗೌಡರು ನಿಮ್ ಕಾಲು ಹಿಡ್ಕೊಬೇಕಾ?
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ರೀ ಸರ್.
ಬೇಡ ಸರ್, ದಯವಿಟ್ಟು ಬೇಡ ಸರ್, ದಯವಿಟ್ಟು ಬೇಡ ಸರ್. ಬನ್ನಿ ನಾವು ಸರ್, ಕಾಲಿಟ್ಕೊಬೇಕಂತ ದಯವಿಟ್ಟು ನಾವು ಕೇಳಿಲ್ಲ ಸರ್.
ಆತ್ಮಗೌರವ ಎಲ್ಲರಿಗೂ ಆತ್ಮಗೌರವ ಎಲ್ಲರಿಗೂ ಇರುತ್ತೆ ಸರ್. ನೀವು ಈ ತರ ಟಾರ್ಚರ್ ಮಾಡೋದು ಸರಿ ಕಾಣಲ್ಲ.
ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ ಸರ್, ಕೈ ಮುಗಿದು ಕೇಳ್ಕೊಂತೀನಿ ಸರ್.
ನಿಮ್ಗೆ ಯಾರು ಬೇಕಾ ಕಮಿಷನ್ ಹಾಕೊಳ್ಳಿ, ನಾನು ಇವತ್ತೇ ಹೋಗಿ ರೆಡಿ.
ನಾನು ಅವೆಲ್ಲ ಸರ್ ಚಾಲೆಂಜ್ ನಾನು ಯಾವ ಪೇಪರ್ ಹಾಕ್ಸಿಲ್ಲ.
ಪ್ರತಿದಿನ ನೀವೇನ್ ಪೇಪರ್ಗಳಲ್ಲಿ ಹಾಕ್ಸೋದು, ಚಿತ್ರವಧೆ ಮಾಡೋದು, ಚಿತ್ರವಧೆ ಅವೆಲ್ಲ ಏನು ಅವೆಲ್ಲ ಏನ್ ಹೇಳಿ
ಚಿತ್ರವಧೆ ಏನ್ ಮಾಡಲ್ಲ ಸರ್? ಏನ್ ಪೇಪರ್ ಏನ್ ಹಾಕ್ತಾರೆ? ಇರೋದೇ ಹಾಕ್ತಾರೆ ಸರ್.
ಸರ್, ಒಂದ್ ನಿಮಿಷ ಸರ್.
ಚಾಲೆಂಜ್
ಈಗ ನೀವೇನ್ ಹೇಳಿದ್ರಿ
ಮೇಡಮ್, ನೀವು ಹೇಳಿ
ಮಾಡಕ್ ಹೋಗ್ಬೇಡಿ.
ಸ್ಟೇಟ್ಮೆಂಟ್, ಅದಕ್ಕೆ ನಾವು
ಏನೇನ್ ನಡೀತಾ ಇದೆ ಎಲ್ಲ ಹೇಳಿ
ಏನ್ ಹೇಳ್ಬೋದು ನೀವು, ಹಂಗೆಲ್ಲ
ಕೊಡ್ತೀವಿ.
ಏನ್ ಮೇಡಮ್ ಇದು?
ಮಾತಾಡ್ಬೇಡಿ.
ಏನ್ ಟಾರ್ಗೆಟ್ ಮಾಡೋದೇ ನೀವು ಕೆಲಸ
ಅಧ್ಯಕ್ಷ, ಈಗ ಸರ್ ಒಂದ್ ನಿಮಿಷ ಸರ್,
ಏ ಟಾರ್ಗೆಟ್ ಏನ್ ಟಾರ್ಗೆಟ್?
ಮಾಡ್ಬೇಕಾದ್ರೆ
ಬ್ಲ್ಯಾಕ್ ಅಂಡ್ ಏನ್ ಮಾಡ್ತಾರೆ ಸರ್?
ಕ್ಷಮೆ ಕೇಳಿ ಅಂತ ಹೇಳ್ತಾರೆ. ಯಾಕೆ ಹೇಳಿ?
ಸರ್ ಒಂದ್ ನಿಮಿಷ
ಕ್ಷಮೆ ಕೇಳಿ,
ಸರ್, ನಾನು ತಪ್ಪು
ಅಧ್ಯಕ್ಷ, ಈಗ ಸರ್ ಒಂದ್
ಕ್ಷಮೆ ಕೇಳಿ, ಕ್ಷಮೆ
ಕೇಳಿಲ್ಲ ಸರ್.
ನಿಮಿಷ ಸರ್, ಸರ್ ಒಂದ್ ನಿಮಿಷ ಅಧ್ಯಕ್ಷ, ಅಧ್ಯಕ್ಷ, ಈಗ ಇಲ್ಲಿ ಮೀಡಿಯಾ ಅಲ್ಲಿ, ಪ್ರೆಸ್ ಅಲ್ಲಿ ಮತ್ತೆ ಇನ್ಕ್ಲೂಡಿಂಗ್ ಇವತ್ತಿನ ದಿನ ಏನು ಲೋಕಾಯುಕ್ತ ಕೇಸ್ಗಳಾಗಿದೆ, ಇದರಲ್ಲೂ ಉಲ್ಲೇಖ ಇದೆ ನಗರಸಭಾ ಸದಸ್ಯರು ಅಂತ.
ಕೇಳಿ. ತಪ್ಪು ಅಂತ ಹೇಳಿ, ನಾನು ಮಾತಾಡೋದು ತಪ್ಪು ಅಂತ ಹೇಳಿ, ತಪ್ಪು ಅಂತ ಹೇಳಿ. ಟಿವಿ
ದಯವಿಟ್ಟು ಪೌರಾಯುಕ್ತರು ಕ್ಲಾರಿಫಿಕೇಶನ್ ಕೊಡಬೇಕು. ಅವ್ರಿಗೆ ಇರ್ರೆಗ್ಯುಲಾರಿಟೀಸ್, ಅವ್ರೇ ಯಾವ್ದಾದ್ರು ಬೇರೆ ಇರ್ರೆಗ್ಯುಲಾರಿಟೀಸ್ ಅಲ್ಲಿ ಯಾರಾದ್ರೂ ಕೌನ್ಸಿಲರ್ಸ್ ಅವ್ರ ಮೇಲೆ ಒತ್ತಡ ಹಾಕಿದ್ರೆ ಹೆಸರು ಸಮೇತ ಹೇಳಿ.
ನಗರಸಭಾ ಸದಸ್ಯರು ಮಾಡಿದ್ರ ಅಂತ ಹೇಳ್ಬಿಡಿ ಸರ್.
ಅದು ಬಿಟ್ಟು ಈ ನಾಗ ಏನು ಸಿ ಎ ಶೀಟ್ಗಳು, ಪಾರ್ಕ್ಗಳು ಮತ್ತೆ ಬೇರೆ ವಿಚಾರಗಳಲ್ಲಿ ಒತ್ತಡ ಬಂದಿದೆ ಅನ್ನೋದನ್ನ ಅವರು ಕ್ಲಾರಿಫಿಕೇಶನ್ ಮೀಡಿಯಾಗೆ
ಹೇಳಿ, ನಮ್ಗೇನು ಸ್ವಲ್ಪ ಸಮಸ್ಯೆ ಇಲ್ಲ. ನೀವು ಹಂಗೇನ ಮಾತಾಡಿದ್ರೆ ಕ್ಷಮೆ ಕೇಳಿ,
ಯಾರು ಎತ್ಕೊಂಡ್ ಬಂದಿದ್ದಾರೋ ಅದನ್ನ
ಕ್ಲಾರಿಫಿಕೇಶನ್ ಕೊಡಿ.
ಆಯ್ತಾ ಆಯ್ತಾ ಹೇಳ ಸರ್,
ಕ್ಷಮೆ ಕೇಳಿ ಅಷ್ಟೇ. ಹೇಳಿ ಹೇಳಿ
ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್.
ಹೇಳ ಆಯ್ತಾ ಸರ್?
ನಿಮ್ಮ ಮೇಲೆ ಪರ್ಸನಲ್ ಆಗಿ ಏನಂತ
ನಾನು ಯಾರ ಮೇಲೆ ಯಾವ ಮೇಲೆ ಇಲ್ಲ.
ಸರ್, ನಾವು ಯಾರ ಮೇಲೆ ದೌರ್ಜನ್ಯ ಮಾಡಿಲ್ಲ ಸರ್. ಯಾವ ಪತ್ರಿಕೆಗೂ ನಾನು ಹೋಗಿಲ್ಲ ನಿಮ್ಮ ಮೇಲೆ.
ಇಲ್ಲಿ ಬೇರೆ ತರ
ಒಂದ್ ನಿಮಿಷ, ನಿಮ್ಗೆ ಆ ಥರ
ಇದೇನು
ಮೆಸೇಜ್
ಅಲ್ಲ, ಒಂದ್ ನಿಮಿಷ ಅಣ್ಣ.
ನೋಡೋಣ.
ಅಂದ್ರೆ ನಿಮ್ಗೆ ಆ ಥರ ಯಾರಾದ್ರೂ ನೀವು ಫೋರ್ಸ್ ಮಾಡಿದ್ರೆ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಹಾ
ಅದು ಸದಸ್ಯರನ್ನೆಲ್ಲ ಇದು ಮಾಡೋದು ಅದು ತಪ್ಪು, ಅದನ್ನ ನಾನು
ಎಲ್ಲ
ಕೊಡಿ ಆಯ್ತಾ, ರೈಟಿಂಗ್ ಅಲ್ಲಿ ಕೊಡ್ಲಿ.
ಹೇಳ್ತೀನಿ. ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ರೈಟಿಂಗ್ ಅಲ್ಲಿ ಕೊಟ್ಬಿಡಿ,
ನೋಡಕ ಅಧ್ಯಕ್ಷ ಅಧ್ಯಕ್ಷ ನೋಡಿ, ಸಭೆ ಸಭೆಯಲ್ಲಿ ಅಗೌರವವಾಗಿ ನಡ್ಕೊಂಡ್ರೆ ಅಧ್ಯಕ್ಷರ ಮೇಲೆ ಆಗಲಿ ಪೌರಾಯುಕ್ತರ ಮೇಲೆ ಆಗಲಿ, ಇಲ್ಲ ಇಲ್ಲಿಗಲ್ ಮಾಡುವಂತ ಏನು ಅಧ್ಯಕ್ಷರ ಮೇಲೆ ಒತ್ತಡ ತರಲಿ, ಪೌರಾಯುಕ್ತರ ಮೇಲೆ ಒತ್ತಡ ತಂದ್ರೆ ಸದಸ್ಯರನ್ನ ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಆರ್ ರೀಜನಲ್ ಕಮಿಷನರ್ ಕಳಿಸ್ಬೋದು.
ರೈಟಿಂಗ್ ಅಲ್ಲಿ ಕೊಟ್ಬಿಡಿ ನೀವು. ಅದನ್ನೇ.
ಅವ್ರು ಕೋರ್ಟ್ ಮಾಡಿ ಏನು ಸತ್ಯ ಇದನ್ನೆಲ್ಲ ಜಡ್ಜ್ಮೆಂಟ್ ಮಾಡೋದು ಅಧಿಕಾರ ಅವ್ರಿಗಿದೆ, ಇದೆ ಕಾನೂನಲ್ಲಿದೆ. ಏನ್ ನಾವು ಇಷ್ಟ ಕೌನ್ಸಿಲರ್ ಜನ ಗೆಲ್ಸ್ಬಿಟ್ಟಿದಂತ ನಾವು ಇಷ್ಟ ಬಂದಾಗ ದೌರ್ಜನ್ಯ ಮಾಡೋದು, ಇಷ್ಟ ಬಂದಿದ್ದ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ನಮ್ಮ ಮೇಲೆ ಕೂಡ ಕ್ರಮ ಇದೆ.
ವೇಣು ಕೊಡಪ್ಪ ರಿಪೋರ್ಟ್.
ಅದ್ ಮಾಡ್ಲಿ, ಅದ್ ಮಾಡ್ಲಿ, ಅದ್ ಮಾಡ್ಲಿ.
ಪ್ರಾದೇಶಿಕ ಆಯುಕ್ತರು ಕ್ರಮ ತಗೊಳ್ಬೋದು, ರದ್ದು ಮಾಡ್ಬೋದು ನಮ್ಮ ವಿಚಾರ.
ಅದ್ ಬಿಟ್ಬಿಟ್ಟು ಲೋಕಾಯುಕ್ತರು ಗೌರವಾನ್ವಿತ ಲೋಕಾಯುಕ್ತ ಉಪಲೋಕಾಯುಕ್ತವ್ರು ಬಂದಾಗ ಹೇಳ್ದಾಗ ನಮ್ಗೆ ಜನ ನಮ್ಗೆ ನಮ್ಗೆ ಎಷ್ಟು ನೋವಾಗ್ತದೆ, ನಮ್ಮ ಬೇರೆ ನಮ್ಮ ಓಟ್ ಹಾಕಿರೋ ಜನಕ್ಕೆ ಎಷ್ಟು ಅವ್ರು ಏನಪ್ಪ ಇಂಥ ಕೌನ್ಸಿಲರ್ಸ್ ಹಿಂಗೆಲ್ಲ ಮಾಡ್ತಾರಪ್ಪ ಅಂತ ನಮ್ಗೆ ಎಷ್ಟು ಎಲ್ಲ ಸುಮ್
ನಮ್ಗೆ ಕ್ಲಾರಿಫಿಕೇಶನ್ ಇಲ್ಲಿ ಬೇರೆ ತರ ರಾಂಗ್ ಮೆಸೇಜ್.
ಹದಿನೈದು ಜನ ಸರ್ ಸರ್ ಇಲ್ಲಕ್ಕೆ ನಾನೇನು ಹೇಳಲ್ಲ, ಏನಿದೆ ಅದೇ ಹೇಳ್ತೀನಿ.
ಸುಮ್ನೆ ಎಲ್ಲ ಇಲ್ಲಿದ್ದ ಇದ್ ಮಾಡಕ್ ಹೋಗ್ಬೇಡಿ ನೀವು. ಇಷ್ಟೊತ್ತು ಹೇಳಿ, ಯಾವ್ದು ರೈಟಿಂಗ್ ಅಲ್ಲಿ ಕೊಡಿ, ನಾನೇನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನ?
ಹನ್ನೆರಡರಿಂದ ಹನ್ನೆರಡರಿಂದ ಹದಿನೈದು ಜನ ಸರ್ ಹೇಳ್ತೀನಿ.
ಸುಮ್ಮನೆ ನೋಡಿ ಯಾವ್ದಾದ್ರು ಎತ್ಕೊಂಡು
ಸರ್ ಈಗ ಆಯ್ತು ಬಿಡಿ,
ಅದು ಎನ್ಕ್ವೈರಿಯಲ್ಲಿ ಇದ್ದಾರೆ.
ಡೈಲಿ ದಿನದಲ್ಲಿ ಎತ್ಕೊಂಡು ಹೋಗ್ತಾವ್ರೆ. ನಾನೇನು ಹೇಳಿದ್ದೀನ?
ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ಹಾಕ್ತಾರೆ ಇರ್ರೆಗ್ಯುಲಾರಿಟೀಸ್ ಮಾಡಿದ್ರೆ?
ಸರ್ ಇನ್ನ ಮುಗೀತೆ ಸರ್.
ನಾವೇ
ಇಲ್ಲ
ಅದಕ್ಕೋಸ್ಕರ ನಾವು ಅಲ್ಲಿ ಹೇಳಿದ್ವಿ ಅಷ್ಟೇ ಇದು.
ಸರ್ ಬಿ ಖಾತೆ ಬೇಗ ಬೇಗ ಮಾಡಿ ಅಂತ ಒತ್ತಡ ಮಾಡ್ತಾರೆ, ಬಿ ಖಾತೆ ಮಾಡಿ
ಆಯ್ತು ಬಿಡಿ, ಆಯ್ತು, ಕ್ಷಮೆ ಕೇಳಿ
ನಮಗೆ
ಅಂತ.
ಆಯ್ತು.
ಅರ್ಥ ಆಯ್ತಾ ಸರ್?
ಆಯ್ತಾ ಸರ್?
ಸದಸ್ಯರು ಅಂತಿದೆ.
ಸರ್ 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 ನಾನು ಹೇಳುದು
ಏನಿದೆ ಅದು ಹೇಳಿದ್ದೀನಿ ನಾನು ಸ್ಪಷ್ಟ. ಇದು ಸುಳ್ಳು ನಾನೇನಾದ್ರು ಹೇಳಿದ್ರೆ ಭಗವಂತ ಇದ್ದಾನೆ, ನನ್ನ ಮೇಲೆ ಸುಳ್ಳು
ಬಿಡಿ ಸರ್, ಆಯ್ತು
ಸರ್
ಆರೋಪ ಯಾರು ಮಾಡ್ತಾರೆ ಅವ್ರು ಅನುಭವಿಸ್ತಾರೆ.
ಸರ್. ಅಕ್ಕ, ಆಯ್ತು ಬಿಡ್ರಿ ಸರ್, ಆಯ್ತು ಕೂತ್ಕೊಳ್ಳಿ ಸರ್, ಆಯ್ತು ಬಿಡಿ, ಸುಮ್ಮನೆ ಯಾಕೆ
ಸರ್ ಎಲ್ಲರೂ ಭಗವಂತ ಅಲ್ಲೇ, ಎಲ್ಲ ಮಹಾತ್ಮರು ನೋಡ್ತಾವ್ರೆ, ದೇವರು ಅಲ್ಲೇ ಇದ್ದಾರೆ, ಅರ್ಥ ಆಯ್ತಾ?
ಯಾರು ದೇವ್ರು ನೋಡ್ತಾರೆ, ಧರ್ಮ ಬಿಟ್ಟರು
ನಾನು ಹೇಳ್ತಾ ಇದ್
ಸರ್ ಹಿಂಗ
ಕರ್ಮ ಬಿಡಲ್ಲ, ಅನುಭವಿಸ್ಲೇಬೇಕು ಯಾರಾದ್ರೂ ಕೂಡ.
ನೋಡಿ, ನಾನು ಹೇಳೋದು ಎಲ್ಲರೂ ಅನ್ಭವಿಸ್ತಾರೆ ಸರ್, ಎಲ್ಲರೂ ಅನ್ಭವಿಸ್ತಾರೆ.
ನಾನಾದ್ರೂ ಅನುಭವಿಸ್ಬೇಕು, ನೀವಾದ್ರೂ ಅನುಭವಿಸ್ಬೇಕು.
ತಪ್ಪು ಮಾಡಿದವರು ತಪ್ಪು ಮಾಡಿದವರು ಬಡವರು
ಅದು ಕಾನೂನು ಕೂಡ ಹೇಳುತ್ತೆ
ಡಿಸ್ಟರ್ಬ್ ಬೇಡ, ದಯವಿಟ್ಟು ಕೂತ್ಕೊಳ್ಳಿ.
ಬಡವರು ರಕ್ತ ಏನಂತ ಬಡವ್ರು ತೊಂದರೆ ಉಸಿರಾಟ್ಕೊಂಡವ್ರು ಯಾರು ಉದ್ಧಾರ ಆಗಿಲ್ಲ, ಎಲ್ಲ
ಬೇಡ ಅಕ್ಕ, ಅಕ್ಕ ಕೂತ್ಕೋ ಅಕ್ಕ. ನಡಿಯಪ್ಪ,
ಸರ್. ಅದು ಎಲ್ಲರಿಗೂ ಅನ್ವಯ ಆಗುತ್ತೆ, ಎಲ್ಲರಿಗೂ.
ಅನುಭವಿಸಿದ್ದಾರೆ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಹಾ
ಕೌನ್ಸಿಲ್ ಅಂದ್ರೆ ಸರ್ ದೇವಸ್ಥಾನ ಇದ್ದಂಗೆ ಇದು, ಅರ್ಥ ಆಯ್ತಾ?
ಸರ್, ನೀವು ಸಹ ಅಧಿಕಾರಿಗಳಿಗೆ ಸ್ವಲ್ಪ ಗೌರವ ಕೊಡಿ, ಯಾರನ್ನೇ ಆಗ್ಲಿ.
ತಂದೆ ತಾಯಿ ಇದ್ದಂಗೆ ಎಲ್ಲಾರ್ಗೂ ಗೌರವ ಕೊಡ್ತೀನಿ ಸರ್, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಗೌರವ ಕೊಡ್ತೀನಿ, ಅರ್ಥ ಆಯ್ತಾ?
ಸರ್, ಅಧಿಕಾರಿಗಳು ನೀವು ಅಣ್ಣ ತಮ್ಮಂದ್ರಿ ಸರ್, ನಮ್ಗೆ ಬಿಡಕ್ಕಾಗುತ್ತಾ?
ಇಲ್ಲಿ ಜನಗಳ ರಕ್ತ ಹೀರ್ತಾ ಇದ್ರೆ ಪಾಪ ಬಂದವ್ರಿಗೆ ಜನಗಳು ಕೇಳಿದ್ರು ಕೆಲವರು ಕೆಲವರು ಅಧಿಕಾರಿಗಳು ಕೆಲವರು ಅಧಿಕಾರಿಗಳು ಕೈ ಸಿಕ್ತಂಗೆ ಹಾ ಹಾ ಬರಬಾರ್ದು.
ಯಾರು ಇರ್ತಾ ಇರೋದು? ಯಾರು ಇರ್ತಾ ಇರೋದು? ಯಾರು ಈಗ ಮಧ್ಯವರ್ತಿಗಳು ನೀವೇ ಹೇಳ್ತೀರಿ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಯಾರು ಬರಬಾರ್ದು ಅಂತ ಹೇಳಿ.
ನಿಮ್ಮ ನಿಮ್ ಜೊತೆಲೆ ಇಟ್ಕೊಂಡಿರ್ತೀರ ಮಧ್ಯವರ್ತಿಗಳನ್ನ ಯಾರು ಹೇಳ್ಬೇಕ ನಾವೆಲ್ಲ ಹೆಸರುಗಳು?
ಯಾರು ಯಾರು ಹೇಳಿ ಹೇಳಿ.
ಸರ್, ಅಂತವ್ರು ಸೇರ್ಸ್ಬೇಡಿ ಸರ್
ದೂರ್
ಏ ವೇಣು, ಏ ಬನ್ರಿ
ಮಧ್ಯವರ್ತಿಗಳನ್ನ.
ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ.
ಬನ್ರಿ ಬನ್ರಿ,
ಅಂತ ಮಧ್ಯವರ್ತಿಗಳು ಸೇರ್ಸಕ್ ಹೋಗ್ಬೇಡಿ, ಯಾಕೆ ಸುಮ್ಮನೆ?
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತದೆ. ನೀವೆಲ್ಲೆಲ್ಲಿ ಯಾವ ಹೋಟ್ಲಲ್ಲಿ ಕೂತ್ಕೊಂಡೆ ಸರ್, ಅವೆಲ್ಲ ಬೇಡ ದಯವಿಟ್ಟು ಸರ್.
ಬನ್ನಿ, ಯಾರಂತ ಹೇಳಿ, ಯಾರು ಹೇಳಿ ಸರ್. ಆರೋಪ ಮಾಡಬಾರ್ದು, ನೀವು ಸ್ಪಷ್ಟೀಕರಣ ಕೊಡಿ.
ನೋಡಿ ಸರ್, ಸ್ಪಷ್ಟೀಕರಣ ಕೊಡ್ತೀನಿ, ಅರ್ಥ ಆಯ್ತಾ
ನೀವೇನೋ ಮೂರು ಗಂಟೆಯಿಂದ ಐದೂವರೆವರೆಗೂ ನಿಮ್ಗೆಲ್ಲ ಯಾರು ಬಂದು ನಾಟ ಮಾಡಿ ಅಂತ ಹೇಳ್ತಾರೆ? ಯಾರು ಹೇಳ್ತಾರೆ?
ಸರ್?
ಯಾರು ಹೇಳ್ತಾರೆ ಹೇಳಿ ಬಾಯ್ಬಿಟ್ಟು.
ನಮ್ಗೆ
ಯಾರು ಹೇಳ್ತಾರೆ?
ಸರ್ ಈಗ ನಾವು ಸದಸ್ಯರುಗಳು,
ಅಲ್ಲ
ವಾಸ್ತವಾಂಶ ಮಾತಾಡಕ್ ಹೋದ್ರೆ
ನಮ್ಗೆ ರೈಟ್ಸ್ ಇದೆ, ಶಿಫಾರಸ್ ಮಾಡ್ತೀವಿ.
ಹೇಳಪ್ಪ, ಏ ಮಾತಾಡ್ರಿ, ಬಾಯ್ ಬಿಡ್ರಿ, ಇಲ್ಲೇ ಸಾಯ್ತೀರಾ?
ಸರ್ ಈಗ ಡೈಲಿ ಫೈಲ್ಗಳು ಎತ್ಕೊಂಡು ಓಡಾಡ್ತಾ ಇರ್ತಾರೆ ಬ್ರೋಕರ್ಗಳು.
ಯಾರು ಯಾರು?
ಈಗ ಮೂರ್ ಗಂಟೆ ಸರ್, ಸರ್ ಮೂರ್ ಗಂಟೆಗೆ ಹೇಳೋದ್ ಕೇಳಿ ಸರ್.
ಏ ನೋಡಪ್ಪ, ಪಬ್ಲಿಕ್ ಬರ್ತಾರೆ, ಅವ್ರ ಪರವಾಗಿ ನಾವು ಬರ್ತೀವಪ್ಪ, ಅರ್ಥ ಆಯ್ತಾ?
ಸರ್, ಇಲ್ಲಿ ಮೂರ್ ಗಂಟೆಯಿಂದ ಐದು ಗಂಟೆವರೆಗೂ ಪಬ್ಲಿಕ್ ಬರ್ತಾನೆ ಇರ್ತಾರೆ ಸರ್.
ಮೂರರಿಂದ ಐದೂವರೆವರೆಗೂ ನಾವು ದಿನಾಂತ
ಇರಿ ಸರ್, ಮೂರರಿಂದ ಐದುವರೆವರೆಗೂ ನಾವು ಇರ್ತೀರಿ ಸರ್. ಎಲ್ಲೋ ಯಾವ್ದೋ ವಾರ್ಡ್ ಸಂಬಂಧಪಟ್ಟಿರೋರು ಇರ್ಬೋದು, ಮುಖಪರಿಚಯ ಇದ್ದಾಗ ಅಣ್ಣ ಬಾಣ ಏನೋ ನೋಡೋಣ ಅಂತಾರ ಸರ್.
ಸರ್.
ಹೇಳಿ ಎತ್ಕೊಂಡ್ ಬರ್ತೀವಿ ಸರ್.
ಒಂದು ಎರಡಕ್ಕೆ ಬರ್ತಾರೆ. ಖಾತೆಗಳು ಸದಸ್ಯರು ಎಲ್ಲಾದ್ರಲ್ಲಿ ಇನ್ವಾಲ್ವ್ ಆಗ್ಬೇಕು.
ಹೇಳೋವರೆಗೂ ಕೇಳಿ ಸರ್. ಸದ್ಯಕ್ಕೆ ಎಲ್ಲಾದ್ರೂ ಇನ್ವಾಲ್ವ್ ಇರ್ತಾರೆ.
ನೀವು ಹೋಟ್ಲಲ್ಲಿ ಕೂತ್ಕೊಂಡು ಡೀಲಿಂಗ್ ಮಾಡ್ಕೊಳ್ಳೋದು ನಿಮ್ಮ ಹತ್ರ ಇರ್ಬೋದು, ಅರ್ಥ ಆಯ್ತಾ?
ಪಬ್ಲಿಕ್ ಕೇಳಿದಾಗ ಸರ್, ಪಬ್ಲಿಕ್ ಬಂದು ಕೇಳ್ಬೇಕಾದ್ರೆ ಆಗಲ್ಲ, ಓಪನ್ ಮಾಡಕ್ ಆಗಲ್ಲ ಸರ್.
ಹೋಟೆಲ್ ಕೂತ್ಕೊಂಡು ಬ್ರೋಕರ್ಗಳು ಕೂತ್ಕೊಂಡು ಖಾತೆಗಳು ಮಾಡೋವಾಗ ಮಾತ್ರ ಏನಿಲ್ಲ, ರೆಕಮೆಂಡ್ ಮಾಡ್ಬಿಟ್ಟು ಮಾಡ್ತೀನಿ ಸರ್.
ಸರ್ ರಿಪೋರ್ಟ್ ಮಾಡಿ, ನಿಮ್ ಕೈಲಿ ಅಸ್ತ್ರ ಇದೆ, ರಿಪೋರ್ಟ್ ಮಾಡಿ.
ನಮ್ಮ ಮೇಲೆ ಯಾಕೆ ಸರ್ ಆರೋಪ ಮಾಡ್ತೀನಿ ನೀವು?
ನಿಮ್ಮೇಲೆ ಮಾಡಿಲ್ಲ, ನಿಮ್ಮೇಲೆ ಮಾಡಿಲ್ಲ ನಾನು.
ಸದಸ್ಯರನ್ನ ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು ಸರ್.
ನೋಡಿ, ಮತ್ತೆ ನೀವು ಅದೇ ಹೇಳ್ತೀರಿ.
ಸದಸ್ಯರು ನಮ್ಮ ನಮ್ಮ ಮೇಲೆ ಸದಸ್ಯರ ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು, ಮಾಡ್ಬೋದು.
ಸದಸ್ಯರಿಗೆ ನಾನು ಹೇಳೋದು ಖಂಡಿತ ಮಾಡಿ ಸರ್.
ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಮಧ್ಯವರ್ತಿಗಳು ಯಾರು ಬರ್ತಾ ಇದಾರೆ ನಾನು ಕೇಳ್ತಾ ಇರೋದು. ಯಾರು ದಲ್ಲಾಳ ಹಾಕೊಂಡು ಯಾರು ಇರ್ತಾರೆ?
ಯಾರು ಬರ್ತಾ ಇದಾರೆ? ಜಗಜ್ಜಾಹಿರ ನೋಡ್ತಾ ಇದಾರಲ್ಲ. ಸಿಸಿ ಕ್ಯಾಮ್ರಾ ಹಾಕ್ಸಿ, ಆಫೀಸಲ್ಲಿ ಸಿಸಿ ಕ್ಯಾಮ್ರಾ ಹಾಕಿಲ್ಲ, ಸಿಸಿ ಕ್ಯಾಮ್ರಾ ಕಿತ್ತಾಕಿದ್ದೀರ ಆಫೀಸಲ್ಲಿ
ಏ, ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ.
ಹಾಕ್ಸ್ರಿ. ಸಿಸಿ ಕ್ಯಾಮ್ರಾ ಕಿತ್ತಾಕ್ಬಿಟ್ಟು ಎಲ್ಲ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನಲ್ಲ. ನಾವೇ ಸಿಸಿ ಕ್ಯಾಮ್ರಾ ಎಷ್ಟೊತ್ತು ಹೇಳ್ಬೇಕು? ಸಿಸಿ ಕ್ಯಾಮ್ರಾ ಹಾಕ್ಸಿ, ಗೊತ್ತಾಗುತ್ತೆ. ಸಿಸಿ ಕ್ಯಾಮ್ರಾ ಯಾರು ಬರ್ತಾರೆ ಯಾರು ಹೋಗ್ತಾರೆ.
ಆಮೇಲೆ ಮಾತಾಡೋಣ, ಮೀಟಿಂಗ್ ಮುಗಿಲ್ಲ, ಆಮೇಲೆ ಮಾತಾಡೋಣ. ಕೂತ್ಕೊಳ್ಳಿ, ನಿಮ್ ಸಮಸ್ಯೆ.